Subscribe ಮಾಡಿ Basic Tutorials for YouTube Kannada channel ಮತ್ತು ಬೆಲ್ ಬಟನ್ ಪ್ರೆಸ್ ಮಾಡಿ ನಮ್ಮ ಮುಂದಿನ ಎಲ್ಲ ವಿಡಿಯೋಸ್ಗಳಿಗಾಗಿ. ಹಾಯ್ ಫ್ರೆಂಡ್ಸ್, ಮತ್ತೆ Basic Tutorials for YouTube Kannada ಚಾನಲ್ಗೆ ಸ್ವಾಗತ. ಯೂಶಲಿ ನಾವು ಸ್ಮಾರ್ಟ್ ಫೋನ್ ಯೂಸ್ ಮಾಡೋ ಅಂತ ಎಲ್ಲರಿಗೂ ಗೊತ್ತಿರುತ್ತೆ ಸ್ಮಾರ್ಟ್ ಫೋನ್ ಅಲ್ಲಿರೋಂಥ ಫೀಚರ್ಸ್, ಸ್ಪೆಸಿಫಿಕೇಶನ್ಸ್. ನಾವು ಯಾವ್ದಾದ್ರೂ ಸರಿ ಹೊಸ mobile ತೊಗೊಬೇಕಂದ್ರೆ ಅದ್ರಲ್ಲಿ ರ್ಯಾಮ್ ಎಷ್ಟಿದೆ, ರೋಮ್ ಎಷ್ಟಿದೆ, ಮತ್ತೆ ಕ್ಯಾಮ್ರಾ ಯಾವ ತರ ಇದೆ, ಫ್ರಂಟ್ ಕ್ಯಾಮ್ರಾ, ಬ್ಯಾಕ್ ಕ್ಯಾಮ್ರಾ ಯಾವ ತರ ಕೆಲಸ ಮಾಡುತ್ತೆ, ಎಷ್ಟು ಮೆಗಾ ಪಿಕ್ಸೆಲ್ ಇದೆ, ಮತ್ತೆ android ವರ್ಷನ್ ಯಾವ್ದಿದೆ, ಅದು ಅಪ್ಡೇಟ್ ಇದೆಯಾ ಇಲ್ಲ, ಪ್ರತಿಯೊಂದು ತಿಳ್ಕೊಂಡು ನಾವು ಯಾವುದೇ ಆದ್ರೂ ಸರಿ ಸ್ಮಾರ್ಟ್ ಫೋನ್ ತಗೊಂತೀವಿ. ಅಂದ್ರೆ ಎಲ್ಲರೂ ನಾವು ಈಗ ಲಾಸ್ಟ್ ಒಂದು 5 to 10 years ಇಂದ ಎಲ್ಲರೂ ಆಲ್ಮೋಸ್ಟ್ ಆಲ್ ಎಲ್ಲ ಸ್ಮಾರ್ಟ್ ಫೋನ್ ಕನ್ವರ್ಟ್ ಆಗಿರೋದ್ರಿಂದ ಆಲ್ಮೋಸ್ಟ್ ಆಲ್ ಎಲ್ಲರಿಗೂ ಅದ್ರ ಬಗ್ಗೆ ನಾಲೆಡ್ಜ್ ಇದೆ, ಯಾವ ತರ ಸ್ಮಾರ್ಟ್ ಫೋನ್ ಯೂಸ್ ಮಾಡಬೇಕು ಮತ್ತೆ ಯಾವ ತರ ಅದ್ರ ಅಪ್ಲಿಕೇಶನ್ಸ್ ಅಥವಾ ಸಾಫ್ಟ್ವೇರ್ ಕೆಲಸ ಮಾಡುತ್ತೆ ಅಂತ. ಬಟ್ ತುಂಬಾ ಜನಕ್ಕೆ ಗೊತ್ತಿಲ್ಲದೆ ಇರೋ ಒಂದು ವಿಚಾರ, ಒಂದು ಫ್ಯೂಚರ್ ಇರುತ್ತೆ mobile ಒಳಗಡೆ. ಅದು ರೀಸೆಂಟ್ ಆಗಿ ಬರ್ತಿರೋ ಅಂತ ಎಲ್ಲ ಮೊಬೈಲ್ಸ್ ಅಲ್ಲೂ ಅದನ್ನು ಇನ್ಸ್ಟಾಲ್ ಮಾಡಿದ್ದಾರೆ. ಏನಪ್ಪಾ ಅಂದ್ರೆ ನಮಗೆ ಮೇಲೆ ಆಡಿಯೋ ಜಾಕ್ ಫಿಕ್ಸ್ ಮಾಡೋದ್ರ ಪಕ್ಕ ಒಂದು ಸಣ್ಣ ಹೋಲ್ ಇರುತ್ತೆ. ಬಟ್ ಅದು ಯಾರು ಅದ್ರ ಬಗ್ಗೆ ಅಷ್ಟೊಂದು ನಾವು ಗಮನ ಕೊಡಲ್ಲ. ಸುಮಾರು ಜನಕ್ಕೆ ಗೊತ್ತಿರುತ್ತೆ, ಗೊತ್ತಿಲ್ಲದವ್ರಿಗೆ ತಿಳಿಸೋಣ ಅನ್ನೋ ಕಾರಣಕ್ಕೆ ನಾನು ಈ ವಿಡಿಯೋ ಮಾಡ್ತಾ ಇದ್ದೀನಿ. ಅದು ಏನ್ ಕೆಲಸ ಮಾಡುತ್ತೆ, ಯಾವ ತರ ಕೆಲಸ ಮಾಡುತ್ತೆ ಅಂತ ನಾನು ಈ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀನಿ. ಆಡಿಯೋ ಜಾಕ್ ಪಕ್ಕ ಇರೋ ಆ ಒಂದು ಹೋಲು ಏನಪ್ಪಾ ಅಂದ್ರೆ ಅದು ಮೈಕ್. ಅಂದ್ರೆ ನಮ್ಗೆ ಯೂಶುವಲಿ ನಾವು ಅನ್ಕೊಂತೀವಿ, ನಾವು ಮಾತಾಡ್ತಿರೋವಾಗ ನಮ್ಮ ಕೆಳಗಡೆ mobile ನ ಕೆಳಗಡೆ ನಮ್ಗೆ ಸ್ಪೀಕರ್ ಪಕ್ಕ ಒಂದು ಮೈಕ್ ಇರುತ್ತೆ, ಅದ್ರ ಹತ್ರ ನಾವು ಮಾತಾಡೋದು ಕೇಳಿಸುತ್ತೆ ಅಂತ. noise cancellation mic ಅಂತಾರೆ. ಯೂಶುವಲಿ ನಾವು ಬೇರೆ ತರ ನಾವು ಮೈಕ್ ಅನ್ನು ಪರ್ಚೇಸ್ ಮಾಡ್ಬೇಕಾದ್ರೆ ನಮಗೆ ಕಂಡೆನ್ಸರ್ ಮೈಕ್ ಅಥವಾ noise cancellation mic ಅಂತ ನಮಗೆ ಆನ್ಲೈನ್ ಅಲ್ಲಿ ಸಿಗ್ತವೆ. ಅದು ಮಿನಿಮಮ್ 500 ಇಂದ ಹಿಡಿದು 30-40 ತೌಸಂಡ್ ವರೆಗೂ ಇದಾವೆ. ಅಂದ್ರೆ ನಾವು ಮಾತಾಡೋ ಅಂತದನ್ನ ಕ್ಲಿಯರ್ ಆಗಿ ಆಪೋಸಿಟ್ ಸೈಡ್ ಕೇಳಿಸ್ಕೊಳ್ಳೋಂಥವ್ರಿಗೆ ಕೇಳಿಸ್ಕೊಳ್ಳೋ ತರ ಮಾಡುತ್ತೆ ಅದು ನಾಯ್ಸ್ ಕ್ಯಾನ್ಸಲೇಷನ್. ಬೇರೆ ಯಾವುದೇ ನಾಯ್ಸನ್ನು ಅದು ರೆಕಗ್ನೈಸ್ ಮಾಡಲ್ಲ, ಅವಾಯ್ಡ್ ಮಾಡುತ್ತೆ. ನಾವು ಮಾತಾಡ್ತಾ ಇರೋಂಥ ವಾಯ್ಸ್ ಅನ್ನು ಮಾತ್ರ ನೀಟಾಗಿ ಅದು ಕ್ಯಾಪ್ಚರ್ ಮಾಡಿ ಆಪೋಸಿಟ್ ಸೈಡ್ ಕೇಳಿಸ್ಕೊಳ್ತಿರೋಂಥವ್ರಿಗೆ ಕೊಡೋದನ್ನ ನಾವು noise cancellation mic ಅಂತೀವಿ ಅಥವಾ ಕಂಡೆನ್ಸರ್ ಮೈಕ್ ಅಂತ ಅಂತೀವಿ. ಅದನ್ನ ಈಗ ನಮ್ಮ ಮೊಬೈಲ್ಗಳಲ್ಲಿ ಸಹ ಅವ್ರು ಇನ್ಸ್ಟಾಲ್ ಮಾಡಿದ್ದಾರೆ. ನೀವು ಯೂಶುವಲಿ ನೋಡಿ mobile ನ ಮೇಲ್ಭಾಗದಲ್ಲಿ ನಮ್ಮ ಆಡಿಯೋ ಜಾಕ್ ಇನ್ಸ್ಟಾಲ್ ಮಾಡೋದ್ರ ಪಕ್ಕ ಆ noise cancellation mic ಇರುತ್ತೆ, ಅದೊಂದು ಸಣ್ಣ ಹೋಲ್ ಇರುತ್ತೆ. ಕೆಲವು mobile ಅಲ್ಲಿ ಬ್ಯಾಕ್ ಸೈಡ್ ಕ್ಯಾಮ್ರಾ ಪಕ್ಕ ಸಹ ಅದನ್ನ ಇನ್ಸ್ಟಾಲ್ ಫೀಚರ್ ಆಡ್ ಮಾಡಿರ್ತಾರೆ, ನಾವು ಅದನ್ನ ಸಹ ನೋಡ್ಬೋದು. ಸೊ ಇದಿಷ್ಟು ನಾವು ಯಾವುದೇ ತರ ಎಲ್ಲೇ ಎಷ್ಟೇ ಕ್ರೌಡ್ ಅಲ್ಲಿ ಅಥವಾ ಯಾವುದೇ ಸೌಂಡ್ ಅಲ್ಲಿ ಇದ್ರೂ ಸಹ ನಾವು ಮಾತಾಡಿದಾಗ ನಮ್ಮ ಮಾತನ್ನು ಕೇಳಿಸ್ಕೊಂತಾ ಇರೋಂಥ ಅಪೋಸಿಟ್ ಸೈಡ್ ಇರೋರಿಗೆ ಅದು ಆ ಒಂದು ಶಬ್ದನೆಲ್ಲ ಅವಾಯ್ಡ್ ಮಾಡಿ ಕ್ಲಿಯರ್ ಕಟ್ ಆಗಿ ನಾವು ಮಾತಾಡೋಂಥ ವಾಯ್ಸ್ನ ಮ್ಯಾಕ್ಸಿಮಮ್ ಸಾಧ್ಯವಾದಷ್ಟು ಕ್ಲಿಯರ್ ಆಗಿ ಕೇಳಿಸ್ಕೊಡೋ ತರ ಅದು ಬೂಸ್ಟ್ ಅಪ್ ಮಾಡಿ ಕಳಿಸುತ್ತೆ. ಸೊ ಇದನ್ನ ಯೂಸ್ ಆಗೋಕ್ಕೋಸ್ಕರ ಈಗ ಬರ್ತಿರೋಂಥ ಎಲ್ಲ ಸ್ಮಾರ್ಟ್ ಫೋನ್ ಒಳಗಡೆ ನಾಯ್ಸ್ ಕ್ಯಾನ್ಸಲೇಷನ್ ಮೈಕ್ನ ಇನ್ಸ್ಟಾಲ್ ಮಾಡ್ತಿರ್ತಾರೆ. ಫ್ರೆಂಡ್ಸ್, ಇದು ನಾಯ್ಸ್ ಕ್ಯಾನ್ಸಲೇಷನ್ ಫ್ಯೂಚರ್ ಮತ್ತೆ ಅದು ಯಾವ ತರ ವರ್ಕ್ ಮಾಡುತ್ತೆ ಅಂತ ಸ್ಮಾರ್ಟ್ ಫೋನ್ ಒಳಗಡೆ. ನಿಮಗೆ ನನ್ನ ಈ ವಿಡಿಯೋ ಇಷ್ಟ ಆಗಿದ್ರೆ ಕೆಳಗಡೆ ಲೈಕ್ ಮಾಡಿ, Share ಮಾಡಿ, Subscribe ಮಾಡಿ. ಏನೇ ಸಲಹೆ ಸೂಚನೆಗಳಿದ್ರು ಕಮೆಂಟ್ ಮೂಲಕ ತಿಳಿಸ್ಕೊಡಿ. ನಾನು ಯಾವಾಗೂ ರಿಪ್ಲೈ ಮಾಡಕ್ಕೆ ರೆಡಿ ಇರ್ತೀನಿ. Thank you for watching. Take care. Bye. ಮುಂದಿನ ಎಲ್ಲ ವಿಡಿಯೋಸ್ಗಳಿಗಾಗಿ ನಮ್ಮ ಚಾನಲ್ನ Subscribe ಮಾಡ್ಕೊಳ್ಳಿ. Subscribe ಮಾಡ್ಕೊಳ್ಳೋದಕ್ಕೆ ಕೆಳಗಡೆ Subscribe ಬಟನ್ ಪ್ರೆಸ್ ಮಾಡಿ. Facebook ಪೇಜ್ ಇದೆ ಮತ್ತು Twitter ಪೇಜ್ ಸಹ ನೀವು ಫಾಲೋ ಮಾಡೋದ್ರ ಮೂಲಕ, ಲೈಕ್ ಮಾಡೋದ್ರ ಮೂಲಕ ನಮ್ಮ ಚಾನಲ್ನ Subscribe ಮಾಡ್ಕೊಬೋದು.